ನಮಸ್ತೆ ವೀಕ್ಷಕರೇ ಕೆಆರ್ ಪೇಟೆಯ ಪ್ರಗತಿ ಶಿಕ್ಷಣ ಸಂಸ್ಥೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಶ್ರೀಕೃಷ್ಣ ಹಾಗೂ ರಾಧಾ ವೇಷಧಾರಿಗಳಾಗಿ ಗಮನ ಸೆಳೆದ ಪುಟಾಣಿಗಳು ಜಗದೋತ್ತ ಶ್ರೀಕೃಷ್ಣ ಪರಮಾತ್ಮನು ನಮಗೆ ಜೀವನದ ಮೌಲ್ಯಗಳ ಸಂದೇಶವನ್ನು ಸಾರುವ ಭಗವದ್ಗೀತಾ ಗ್ರಂಥವು ಸಾರ್ವಕಾಲಿಕ ಸತ್ಯವನ್ನ ಒಳಗೊಂಡಿರುವ ಮಹಾನ್ ಗ್ರಂಥವಾಗಿದೆ ಎಂದು ಕೆಆರ್ ಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಹೇಳಿದರು ಇಂದು ಪೇಟೆ ಪಟ್ಟಣದ ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಹಾಗೂ ಶ್ರೀಕೃಷ್ಣ ರಾಧಾವೇಶಧಾರಿಗಳ ಸ್ಪರ್ಧೆಯನ್ನ ಉದ್ಘಾಟಿಸಿ ಮಾತನಾಡಿದರು ಅಸತ್ಯ ಅಧರ್ಮಕ್ಕೆ ಎಂದಿಗೂ ಗೆಲುವಾಗುವುದಿಲ್ಲ ನ್ಯಾಯ ನೀತಿ ಧರ್ಮ ಹಾಗೂ ಸತ್ಯಕ್ಕೆ ಗೆಲುವು ಎಂದೆಂದಿಗೂ ಶಾಶ್ವತ ಎಂಬ ಸತ್ಯ ಸಂದೇಶವನ್ನು ಭಗವದ್ಗೀತಾ ಗ್ರಂಥದ ಮೂಲಕ ನಾಡಿಗೆ ಕೊಡುಗೆಯಾಗಿ ನೀಡಿದ ಶ್ರೀಕೃಷ್ಣ ಪರಮಾತ್ಮನು ಕುರುಕ್ಷೇತ್ರ ಮಹಾಯುದ್ಧದ ಮೂಲಕ ಧರ್ಮದ ಪುನರುತ್ಥಾನವನ್ನು ಮಾಡಿದ ಮಹಾಪುರುಷರಾಗಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದ ಸುಮಾರಾಣಿ ಪೋಷಕರು ತಮ್ಮ ಮಕ್ಕಳನ್ನ ಮೊಬೈಲ್ ಫೋನಿನಿಂದ ದೂರವಿಟ್ಟು ಸಂಬಂಧಗಳು ಮಾನವೀಯ ಮೌಲ್ಯಗಳು ಹಾಗೂ ಶಿಸ್ತು ಸಂಯಮ ಹಾಗೂ ಪರೋಪಕಾರ ಗುಣಗಳನ್ನ ಪಾಲ್ಯದಿಂದಲೇ ತಿಳುವಳಿಕೆ ನೀಡುವ ಮೂಲಕ ಭವಿಷ್ಯದ ನಾಗರಿಕರನ್ನಾಗಿ ಸಜ್ಜುಗೊಳಿಸಬೇಕು ಎಂದು ಮನವಿ ಮಾಡಿದರು ಕೃಷ್ಣರಾಜ ಪದವಿ ಪೂರ್ವ ಕಾಲೇಜಿನ ಆಡಳಿತಾಧಿಕಾರಿ ಎಸ್ ಬಿ ಲೋಹಕೇಶ್ ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ ಪ್ರಗತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಶೈಲಜಾ ಆಡಳಿತ ಅಧಿಕಾರಿ ಡಾಕ್ಟರ್ ಎಂಕೆ ಮೋನಿಕಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು ಪ್ರಗತಿಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ವಿಶ್ರಾಂತ್ ಪ್ರಾಂಶುಪಾಲ ಡಾಕ್ಟರ್ ಕೆ ಕಾಳೇಗೌಡ ಅವರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು ಶ್ರೀಕೃಷ್ಣ ಹಾಗೂ ರಾಧಾ ವೇಷಧಾರಿಗಳಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೀಡಿದ ವಿದ್ಯಾರ್ಥಿಗಳು ಬಿಂದುವಾಗಿದ್ದರು ವರದಿ ಡಾಕ್ಟರ್ ಕೆ ಆರ್ ನೀಲಕಂಠ ಕೃಷ್ಣರಾಜಪೇಟೆಯ ಮಂಡ್ಯ ಮಕ್ಕಳನ್ನೆಲ್ಲ ನೋಡಿ ಬಹಳ ಖುಷಿ ಆಯ್ತು ನೋಡಿ ಪೇರೆಂಟ್ಸ್ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಮಕ್ಕಳಿಗೆ ಎನ್ಕರೇಜ್ ಮಾಡ್ತಾ ಇದ್ದೀರಿ ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವೇ ನೋಡ್ತಾ ಇರುವ ಹಾಗೆ ನೀವ್ ಓದ್ತಾ ಇರುವಂತಹ ಕಾಲದಲ್ಲಿ ಈ ತರ ಯಾವುದೂ ಆಕ್ಟಿವಿಟೀಸ್ ಇರಲಿಲ್ಲ ಬರೀ ಅವಾಗ ಏನಿತ್ತು ಓದಬೇಕು ಮನೆಗೆ ಬರಬೇಕು ಅಷ್ಟೇ ಇತ್ತಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಮಕ್ಕಳಿಗೆ ಯಾಕೆ ಈ ಥರ ಆ್ಯಕ್ಟಿವಿಟೀಸ್ನೆ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ಅಂತಂದರೆ ಮಕ್ಕಳಲ್ಲಿ ಕೆಲವೊಂದು ಕಡೆ ಕ್ರಿಯೇಟಿವಿಟಿ ಅನ್ನೋದು ಕಡಿಮೆ ಆಗ್ತಾ ಇದೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಮೊಬೈಲು ಮತ್ತು ಮನೆಯಲ್ಲೇ ಸೀಮಿತವಾಗಿ ಉಳಿತಾಯಿದ್ದಾರೆ ಅವರುಗಳಿಗೆ ನಾವು ನೀವು ಆಡಿದಂತಹ ಆಟಗಳು ಎಷ್ಟೋ ಗೊತ್ತೇ ಇಲ್ಲ ಅವರಿಗೆ ಸೊ ಹಾಗಾಗಿ ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಹಿಂದಿನ ಕಾಲದಲ್ಲಿ ಆಟಗಳಾಡ್ತಾ ಇದ್ದರು ಮಣ್ಣಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ವಸ್ತುಗಳಲ್ಲಿ ಆಟ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಇತರ ಆ್ಯಕ್ಟಿವಿಟೀಸ್ ಮಾಡುವಂಥ ಸಂಸ್ಕೃತಿಗಳನ್ನ ಬೆಳೆಸ್ಕೊಂಡು ಇದ್ದಾರೆ ಇದು ಬಹಳ ಅತಿ ಅವಶ್ಯಕವಾಗಿ ಮಕ್ಕಳಿಗೆ ಬೇಕೇ ಬೇಕಾದಂತಹ ಒಂದು ಆ್ಯಕ್ಟಿವಿಟೀಸು ಸೊ ನಾನು ಎಲ್ಲ ಪೇರೆಂಟ್ಸಲ್ಲೂ ಮನವಿ ಮಾಡೋದೇನು ಅಂತಂದರೆ ನಿಮ್ಮ ಮಕ್ಕಳನ್ನ ಸಾಧ್ಯವಾದಷ್ಟು ಇಂಡಿಪೆಂಡೆಂಟಾಗಿ ಬೆಳೆಸಿ ಪ್ರತಿಯೊಂದಕ್ಕೂ ನಿಮ್ಮ ಮೇಲೆ ನಿರ್ಧಾರಿತರಾಗಿರ್ಬಾರ್ದು ಮಕ್ಕಳಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಈ ಹಂತದಿಂದ ಿರಿ ಅಟ್ ದಿ ಸೇಮ್ ಟೈಮ್ ಮಕ್ಕಳಿಗೆ ನಿಮ್ಮ ಕೆಲಸಗಳನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ ನಿಮ್ಮ ಕಷ್ಟ ಏನು ಅಂತ ಮಕ್ಕಳಿಗೆ ಗೊತ್ತಾಗಬೇಕು ನೀವು ಯಾವ ಥರ ಅವ್ರನ್ನ ಬೆಳೆಸ್ತಾ ಇದ್ದೀರಿ ಅಂತ ಅವ್ರಿಗೆ ಗೊತ್ತಾಗಬೇಕು ನೀವು ಮನೆಯಲ್ಲಿ ಕೆಲಸ ಮಾಡಿದ್ರೆ ಸಣ್ಣ ಪುಟ್ಟ ಕೆಲಸ ಕೊಡಿ ಈ ವಯಸ್ಸಲ್ಲಿ ಮಕ್ಕಳು ಕೆಲಸ ಮಾಡಬಾರ್ದು ಅಂತೇನಿಲ್ಲ ಮಕ್ಕಳು ಮನಸ್ಸು ಬೇರೆ ರೀತಿಯಾದಂಥ ಆ್ಯಕ್ಟಿವಿಟೀಸ್ನಲ್ಲಿ ಹೋಗಬಾರ್ದು ಮನೆಗೆ ಬಂದ ತಕ್ಷಣ ಅವ್ರು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ನೀವು ಅವರಿಗೆ ಕಾಲ ಕೊಟ್ಟಷ್ಟು ಮಕ್ಕಳು ನಿಮ್ಮ ಜೊತೆ ಹತ್ತಿರವಾಗ್ತಾರೆ ಮಕ್ಕಳಿಗೆ ನೀವು ಟೈಮ್ ಕೊಟ್ಟಷ್ಟು ಮಕ್ಕಳು ನಿಮ್ಮ ಹತ್ರ ಓಪನ್ ಅಪ್ ಆಗಿ ಮಾತಾಡ್ತಾರೆ ಅವ್ರಿಗೆ ಏನು ಸಮಸ್ಯೆ ಇದೆ ಅವ್ರಿಗೆ ಶಾಲೆನಲ್ಲಿ ತೊಂದರೆ ಆಗ್ತಾ ಇದೆಯಾ ಅಥವಾ ಅವ್ರಿಗೆ वल्लभम अच्युतम केशवम कृष्ण दामोदरम राम जानकी जनकी वल्लभम कौन कहते हैं भगवान आते नहीं कौन कहते हैं भगवान आते नहीं तुम द्रौपदी की जैसे बुलाते नहीं तुम द्रौपदी के जैसे बुलाते नहीं